ನಮಸ್ಕಾರ. ಜೀವನದಲ್ಲಿ ವಿಪರೀತ ನೋವು ತಿಂದು ನಂತರ ವಿಪರೀತ ದುಡ್ಡು ಗಳಿಸಿ ತದನಂತರ ನೋವು ಪಡುವ, ತೊಂದರೆಗಳಿಗೆ ಸಿಲುಕುವ, ಕಷ್ಟಗಳು ತಂದುಕೊಳ್ಳುವ ರಾಶಿ ನಕ್ಷತ್ರ ಯಾವುದಪ್ಪ? ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗ್ತಾ ಹೋಗುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಟಿಲ್ ಇಲ್ಲಿವರೆಗೂ ವಿಪರೀತ ಜೀವನದಲ್ಲಿ ನೋವುಗಳು, ಕಷ್ಟಗಳು, ಸಿಕ್ಕಾಪಟ್ಟೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ವಿಚ್ಛೇದನ, ಸಪರೇಷನ್, ಡೈವರ್ಸ್, ದೂರ ದೂರ, ಅತ್ತೆ ಕಾಟ ಇರ್ಬೋದು, ಮಾವನ ಕಾಟ ಇರ್ಬೋದು, ಸೊಸೆ ಕಾಟ ಇರ್ಬೋದು, ಗಂಡನ ಕಾಟ ಇರ್ಬೋದು, ಹೆಂಡತಿ ಕಾಟ ಇರ್ಬೋದು, ಬಾಮೈದನ ಕಾಟ ಇರ್ಬೋದು, ವೈನಿ ಕಾಟ ಇರ್ಬೋದು. ಖಂಡಿತವಾಗ್ಲೂ ಎದುರಿಸೇ ಎದುರಿಸಿರ್ತಾರೆ. ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಇಲ್ಲದ ಸಲ್ಲದ ಆರೋಪಗಳಿಗೆ ಗುರಿಯಾಗಿರ್ತೀರ, ಅವಮಾನಗಳು, ದುಃಖಗಳು, ನೋವುಗಳು. ಎಸ್ಪೆಷಲಿ ಎರಡು ಸಾವಿರದ ಹದಿನೇಳನೇ ಇಸವಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ ಒಳಗಡೆ ಈ ರಾಶಿ ನಕ್ಷತ್ರದ ಇವನ್ನೆಲ್ಲ ಫೇಸ್ ಮಾಡಿರ್ತೀರ. ದುಡ್ಡು ಗಳಿಸಿರ್ತೀರ, ದುಡ್ಡಿನ ವಿಚಾರದಲ್ಲಿ ಲಾಸು ಮಾಡ್ಕೊಂಡಿರ್ತೀರ, ವಿಪರೀತ ಸಾಲಬಾಧೆಗೂ ಸಿಗಾಕೊಂಡಿರ್ತೀರ. ಅದೇನೋ ಗೊತ್ತಿಲ್ಲ, ತುಂಬ ಧೈರ್ಯವಂತರು. ಅದೇ ರೀತಿ ತುಂಬ ನೋವು ಪಟ್ಬಿಟ್ಟಿರ್ತೀರ, ಹತ್ತು ಬಿಟ್ಟಿರ್ತೀರ, ದುಃಖ ಪಟ್ಬಿಟ್ಟಿರ್ತೀರ. ಅರ್ಥ ಆಯ್ತಾ? ಯಾಕೆ ಇವೆಲ್ಲ ಬರುತ್ತಪ್ಪ ಅಂತಂದರೆ, ಈ ಒಂದು ರಾಶಿ ನಕ್ಷತ್ರಕ್ಕೆ ಅದೇನೋ ಗೊತ್ತಿಲ್ಲ, ಒಂದು ಸದಾ ಏನಾದರೂ ಒಂದು ತೊಂದರೆಗಳು ಇದ್ದೇ ಇರುತ್ತೆ. ಯಾಕೆಂದರೆ ಈ ರಾಶಿ ನಕ್ಷತ್ರದವರು ಒಂದೇ ಕಡೆ ಫೋಕಸ್ ಮಾಡಲ್ಲ, ಒಂದೇ ಉದ್ಯೋಗಕ್ಕೆ ಫೋಕಸ್ ಮಾಡಲ್ಲ, ಒಂದೇ ಬಿಸ್ನೆಸ್ಸಿಗೆ ಫೋಕಸ್ ಮಾಡಲ್ಲ, ಒಂದೇ ಕಡೆ ಮೈಂಡು ಬೆಳಿಗ್ಗೆ ಇದ್ದಿದ್ದು ಆಲ್ರೆಡಿ ಮಧ್ಯಾಹ್ನ ಚೇಂಜ್ ಆಗುತ್ತೆ, ಇವತ್ತಿದ್ದಿದ್ದು ನಾಳೆ ಚೇಂಜ್ ಆಗಿಬಿಡುತ್ತೆ. ಸ್ವಲ್ಪ ಫ್ಲೋಟಿಂಗ್ ಮೈಂಡು, ಸ್ವಲ್ಪ ಸ್ವಭಾವದವರು. ಈ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ ನೀವು. ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ, ಹಣದ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ಎಲ್ಪಿಂಗ್ ನೇಚರ್ ಇರುತ್ತೆ ನಿಮಗೆ, ದಾನ ಧರ್ಮ ಮಾಡೋ ಮನೋಭಾವಗಳಿರುತ್ತೆ, ಎಲ್ಪಿಂಗ್ ನೇಚರ್ ಇರುತ್ತೆ. ಯಾರಾದರೂ ಕಷ್ಟಕ್ಕೆ ಇದ್ದರೆ ಮರುಗ್ತೀರ ಅಂತ ಒಳ್ಳೆ ಮನಸ್ಸು. ಆದರೆ ದುಡ್ಡಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ಅದು ಯಾಕೋ ವಿಲ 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 ಅಂತ ಒದ್ದಾಡುವ ಪ್ರಸಂಗಗಳು ಬರುತ್ತೆ. ನೂರಕ್ಕೆ ಒಂದು seventy five to eighty percent of the ಪೀಪಲ್ಸ್ಗೆ ನೀವೇ ಹೌದು ಅಂತ ಲೈಕ್ ಮಾಡ್ತೀರಾ ವಿಡಿಯೋ. ಯಾವುದಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ.
ತುಂಬ ಒಳ್ಳೆ ಮನಸ್ಸು ನಿಮ್ಮದು, ಒಳ್ಳೆ ಗುಣ ನಿಮ್ಮದು. ಆದರೆ ಎಲ್ಲೋ ಒಂದು ಕಡೆ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ವಿಲ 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 ಅಂತ ಒದ್ದಾಡ್ಬಿಟ್ಟಿರ್ತೀರ. ನೋವುಗಳು ಪಟ್ಟು ಕಷ್ಟಪಟ್ಟು ದುಡಿದು ದುಡ್ಡು ಮಾಡಿರ್ತೀರ. ಅದೇನೋ ನಂತರ ದುಡ್ಡನ್ನ ಲಾಸ್ ಮಾಡ್ಕೊಂಬಿಟ್ಟಿರ್ತೀರ. ಎಸ್ಪೆಷಲಿ ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠಾ ನಕ್ಷತ್ರದವರು ಹೌದು ಅನ್ನುವವರು ವಿಡಿಯೋ ಲೈಕ್ ಮಾಡ್ಬೋದು, ವಿಡಿಯೋನ ಫಾರ್ವರ್ಡ್ ಮಾಡ್ಬೋದು, ಶೇರ್ ಮಾಡ್ಬೋದು. ನಮಸ್ಕಾರ.